ಎಲ್ಲರಿಗೂ welcome back to ಅಮ್ಮ ಮನೆ. ಈ ಬೋರ್ಡಲ್ಲಿ ಎಷ್ಟು ನೆನ್ಗಳಿದೆ ಗೊತ್ತಾ? ಆ ಅಜ್ಜಿ ಇಲ್ಲೇ ಊರಲ್ಲಿ ಮನೆ ಕಟ್ಸ್ಕೊಬೇಕು ಅಂತ ಹೇಳಿದಾಗ ಪಪ್ಪ ಇದನ್ನ ಮಾಡಿಸಿದ್ದು ಅಮ್ಮ ಮನೆ ಅಂತ.
ಪುಚಿ ಪುಚಿ ಕಣೆ, ಪುಚಿ. ಸಾಂಬಾರು ಅನ್ಕೊಳ್ರಿ.
ನುಗ್ಗೆ
ಬೀನ್ಸು, ಬೇಳೆ, ನುಗ್ಗೆಕಾಯಿ, ಆಲೂಗಡ್ಡೆ ಸಾಂಬಾರು.
ಒಂದು ಐವತ್ತು ಅರವತ್ತು ಕೆ ಜಿ ನೆನೆ ಹಾಕ್ಬಿಡ್ತಿದ್ರಂತೆ ಚಾಲೆಂಜ್ ಅವಾಗ.
ಎಲ್ಲರೂ ಒಂದು ಹತ್ತು ಜನ ಕುತ್ಕೊಳ್ಳೋವು.
ಹ್ಞೂ ಸೀಬೆಕಾಯಿ ಮರ ಅಲ್ಲಿ ಮಮ್ಮಾಜಿ ಮನೇಲಿತ್ತು ಭದ್ರಾವತಿಲಿ. ಅಲ್ಲಿ ನಾನೇ ಅದೇ ಸೀಬೆಕಾಯಿ ಮರ ನಾನೇ ಕಡ್ದು ಹಾಕಿದ್ದು ಮನೆ ಕಟ್ಸೋ. ಏನಾರು ಹೇಳ್ಬೇಕಾದ್ರೆ ನನ್ನ ಕಿವಿಲಿ ಹೇಳಿ. ಕಿವಿಲಿ ಹೇಳಮ್ಮ.
ನನ್ ತಲೆ ತಿನ್ಬಾರ್ದು ಇವಾಗ, ನನ್ ಕೆಲ್ಸ ಇದೆ, ಕೆಲ್ಸ ಕೆಲ್ ರಮ್ಯಾ, ಅದ್ ಮಾಡ್ಬಿಟ್ಟು ಮೈದಾ ಹಿಟ್ಟು ಕಲಸ್ಬಾ.
ಮಾ ಕಿವಿಲಿ ಹೇಳಮ್ಮ ಏನಾರು. ಇಲ್ಲಿ ನೋಡಮ್ಮ, ಇಲ್ಲಿ ಏನಾರು ಹೇಳೋದ್ರೆ ಕಿವಿಲಿ. ಹಾಯ್ ಹಲೋ ಎಲ್ಲರಿಗೂ, ಮತ್ತೆ ಎಲ್ಲರಿಗೂ ನಮಸ್ತೆ ನಮ್ಮ ಚಾನಲ್ಗೆ. ಎಲ್ಲರಿಗೂ welcome back to ಅಮ್ಮ ಮನೆ. ಈ ಬೋರ್ಡಲ್ಲಿ ಎಷ್ಟು ನೆನ್ಗಳಿದೆ ಗೊತ್ತಾ? ಆ ಅಜ್ಜಿ ಇಲ್ಲೇ ಊರಲ್ಲಿ ಮನೆ ಕಟ್ಸ್ಕೊಬೇಕು ಅಂತ ಹೇಳಿದಾಗ ಪಪ್ಪ ಇದನ್ನ ಮಾಡಿಸಿದ್ದು ಅಮ್ಮ ಮನೆ ಅಂತ. ಸೊ ಈ ಮನೆ ಹೆಸರು ಬಂದು ಅಮ್ಮ ಮನೆ. ಅಜ್ಜಿ ಡ್ರೀಮ್ ಆಗಿದ್ದರಿಂದ ಅಮ್ಮ ಮನೆ ಅಂತ ಮಾಡಿಸಿದ್ದು. ಇದನ್ನು ಸೆಕೆಂಡ್ ಪಾರ್ಟ್ ಆಗಿ ಮಾಡ್ತೀನಿ ಅಂತ ಹೇಳಿದ್ದೆ, ಯಾಕಂದರೆ ಫಸ್ಟು ವೀಡಿಯೋನೇ ಅಷ್ಟೊಂದು ಲಾಂಗ್ ಆಗಿದೆ. ತುಂಬ ಲಾಂಗ್ ಆದರೆ ಬೋರಿಂಗ್ ಆಗಿಬಿಡುತ್ತೆ. So day to day village ನಮ್ಮೂರಲ್ಲಿ ಏನು ಅಪ್ಡೇಟ್ಸ್ ಇದೆ ಎಲ್ಲ ಕೊಡುವ ಅಂತ. ಸೊ ಬನ್ನಿ. ಇನ್ನು ನಮ್ಮ ತಾತ ಮನೇಲಿ ಏನಾದ್ರು ಪೂಜೆ ಮಾಡಬೇಕಂದ್ರೆ ಫ್ರೆಶ್ ಆಗಿ ಇಲ್ಲೇ ಹೂವು ಬೆಳೆಸ್ಕೊಂಡಿದ್ದಾರೆ ನೋಡಿ. ಇಲ್ಲಿ, ಅಲ್ಲಿ ಮತ್ತು ಅಲ್ಲಿ ಹೈಬಿಸ್ಕಸ್ಸು ಅದೆಲ್ಲ ಬೆಳೆಸ್ಕೊಂಡಿದ್ದಾರೆ. ಇನ್ನು ತಾತ ಅಲ್ಲಿಂದ ಫ್ರೆಶ್ ಆಗಿ ಹೊತ್ಕೊಂಡ್ಬಂದು ಇವಾಗೆಲ್ಲ ಡೋರ್ಗೂ ಮುಟ್ಸಿದ್ದಾರೆ. ಇನ್ನು ಒಳಗಡೆ ಕೂಡ ಇವಾಗ ತಾತ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಅಜ್ಜಿ ದೊಡ್ಡಮ್ಮ ಎಲ್ಲ ಅವ್ರವರು ಕೆಲಸ ಮಾಡ್ಕೊತಿದ್ದಾರೆ ನೋಡಿ. ಇಲ್ಲಿ ಫ್ರೆಶ್ ಫ್ಲವರ್ಸ್ ನಾ ಅಲ್ಲೂ ಕೂಡ ದೀಪ ಹಚ್ಬಿಡ್ರಾ.
ಹ್ಞೂ
ನಮ್ಮ ತಾತ ಅಷ್ಟು ಬೇಗ ಎಲ್ಲ ಕ್ಲೀನ್ ಮಾಡ್ಕೊಂಬರೋಷ್ಟೊತ್ತಿಗೆಲ್ಲ ಹೂವು ಮುಟ್ಟಿಸಿ ಪೂಜೆ ಮಾಡಿದ್ದಾರೆ. ಇನ್ನು ನಮ್ಮ ತಾತ ನೋಡಿ ರೆಡಿಯಾಗಿದ್ದಾರೆ. ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಆರೋಗ್ಯವಾಗಿದ್ದೀವಿ.
ಆರೋಗ್ಯವಿದೆ ಅಷ್ಟೇ, ಹಂಗೆ ಆರೋಗ್ಯವಾಗಿರಬೇಕು.
ಹಾಂ,
ಒಂದೆರಡು ಡಂಬಲ್ಸ್ ಕೊಡ್ತೀನಿ ಎತ್ರಿ.
ಆಯಿತು.
ಹಾಂ, ಮೇಕಪ್ ಮಾಡ್ಕೊಂಡು, ಪೌಡ್ರ್ ಹಚ್ಕೊಂಡು, ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಹಚ್ಕೊಂಡು ರೆಡಿಯಾಗಿದ್ದೀರಾ?
ಹ್ಞೂ ಇಲ್ಲ, ಏನೂ ಹಚ್ಕೊಂಡಿಲ್ಲ, ನಾವೇನು ಹಚ್ಚಿಲ್ಲ.
ಹಾಂ, ಗಮ್ಮಂತಿದ್ದೀರಾ ಮತ್ತೆ. ಇನ್ನು ಅಮ್ಮ ಅಲ್ಲಿ, ಅಮ್ಮ ತಿಂಡಿ ತಿಂದ್ರ ನೀವು?
ಇದ್ದೇನೆ ಬಾ.
ಹ್ಞೂ ತಾತಂಗೆ ತಾತ ತಿಂಡಿ ತಿಂದಿರಲಿಲ್ಲ. ಸೊ ಲಾಸ್ಟಿಗೆ ಔಟ್ ಬಾಕ್ಸಲ್ಲಿ ತಿಡಿ ಅಂತ ಹೇಳಿದ್ರು. ಇವಾಗ ಅವರು ಅವ್ರ ರೊಟೀನ್ ಏನಂದರೆ ಎಲ್ಲ ಪೂಜೆ ಅವರು ಕ್ಲೀನ್ ಮಾಡ್ಕೊಂಡು ಒಂದು ರೌಂಡು ಪೂಜೆ ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ತಿಂಡಿ ತಿನ್ನೋದು. ಸೊ ಅವ್ರಿಗೆ ಅದೇ ರೂಢಿ. ಆದ್ದರಿಂದ ಇವಾಗ ತಿಂಡಿ ತಿಂತಾ ಇದ್ದಾರೆ ಅವರು. ಇನ್ನು ಖುಷಿಮಾ ಫುಲ್ ಫ್ರೀ, ಧನು ಜೊತೆ ಧನು ಮತ್ತು ಖುಷಿಮಾ ಆರಾಮಾಗಿ ಅವರು ಆಟ ಆಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ನಾವೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇವಾಗ ತಿಂಡಿ ಎಲ್ಲ ಮಾಡ್ಕೊಬೇಕಲ್ಲ, ಚಕ್ಲಿ ನಿಪ್ಪಟ್ಟು ಆ ಥರ ಎಲ್ಲ ಅದನ್ನು ರೆಡಿ ಮಾಡ್ಕೊಳ್ಳುವ.
ಇವಾಗ ಇಲ್ಲಿಂದ ಟಿ ಬಿ ಕ್ರಾಸ್ವರೆಗೂ ನಡ್ಕೊಂಡು ಹೋಗಿ ಸ್ವಲ್ಪ ಹಾಗೆ ಸ್ನ್ಯಾಕ್ಸ್ ತೊಗೊಂಬಂದ್ವಿ. ಇನ್ನು ಮಿಲನಿಗೆ ಕೆಮ್ಮಿತ್ತು, ಕಾಫ್ ಸಿರಪ್ ತೊಗೊಬೇಕು ಅಂತ ಹೋಗಿದ್ವಿ. ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋಷ್ಟೊತ್ತಿಗೆ ವ್ಲಾಗ್ ಮಾಡಬೇಕು ಅಂದ್ಕೊಂಡೆ. ಆ ಬಿಸಿಲಿಗೆ ಸುಸ್ತಿಗೆ ವ್ಲಾಗ್ ಮಾಡಬೇಕು ಅಂತಲೇ ಅನಿಸ್ತಿಲ್ಲ, ಅಷ್ಟು ಸೆಕೆ. ಇಲ್ಲಿಂದ ಆಲ್ಮೋಸ್ಟ್ ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾಯಿದ್ವಿ.
ಚಿಕನ್ ಉಂಡೆ ಮಾಡಬೇಕು. ಪುಚಿ ಶಮಿ, ಪುಚಿ ಪುಚಿ ಕಣೆ, ಪುಚಿ. ಅಲ್ವಾ? ಅಯ್ಯೋ, ಅಲ್ಲ ಹಾಸ್ಕೊಂಡು ಮಲ್ಕೊಂಡವಳಲ್ಲೋ ಬಿಸ್ಲಿಗೆ ಹೋಗ್ಬಿಟ್ಟು.
ಸನ್ಬಾತ್ ಮಾಡ್ತಿದ್ಲು ಖುಷಿ ಇಷ್ಟು.
ಲೇ ಖುಷಿಮಾ, ಎಳ್ಳು ಕ್ಲೀನ್ ಮಾಡೋಣ ಒಂಚೂರು ಅಂತಂದ್ರೆ ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ಅಲ್ಲಿ ನೋಡಿ. ಅವಳೆ ನಾವೇನು ಮಾಡ್ತೀವಿ ಅದನ್ನ ಅವಳು ಕ್ಲೀನ್ ಮಾಡ್ಬೇಕಂತೆ. ಅವಳಿಗೆ ಯಾಕಂದ್ರೆ ಹಿಂಗೆಲ್ಲ ಎರಡು ಕೈಯಲ್ಲಿ ಹಿಂಗೆ ಕಲ್ಸೋದಂದ್ರೆ ಇಷ್ಟ. ಹಾಂ
ಮೂಸ್ ನೋಡ್ತಿರೋದು ನೋಡಿ, ಹಾಂ ಚೆನ್ನಾಗಿದೆಯಾ?
ಹಾಂ
ನಮ್ಮಮ್ಮ ಇಟ್ಕೊಂಡು ಮುಗ್ಲು ಮುಗ್ಲು ಸ್ಮೆಲ್ ಬರ್ತಿದೆ ಅದು ಅಂತ ಇದಕ್ಕೆ ಮೂಸ್ ನೋಡ್ತಾಳೆ.
ಅಂದರೆ ಒಣಗಿಸ್ಬೇಕು ಚೆನ್ನಾಗಿ ಎಳ್ಳು ಒಂದು ಸ್ವಲ್ಪ ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟು, ಹಾಂ ಬಿಸ್ಲಿಗೆ ಒಂಚೂರು ಒಣಗಾಕ್ಬಿಟ್ರಿ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತದೆ. ಅದಕ್ಕೆ ಕೇಳಿದ್ದು.
ಹ್ಞೂ ಖುಷಿ ಖುಷಿ ಬಿಟ್ಟು
ಇಂದನೂ ರೆಡಿಯಾಗಿದೆ ನೋಡಿ, ಡ್ರೆಸ್ ಎಲ್ಲ ಹಾಕೊಂಡು.
ಬಂದಾಗಲೇ ಇದು ಮಾಡಿದ್ದಿದ್ರು ಇಷ್ಟೊತ್ತಿಗೆ ಆಗ್ಬಿಟ್ಟಿರ್ತಿತ್ತಲ್ಲ ಏನು ರಮ್ಯಾ?
ಹ್ಞೂ
ಇಷ್ಟಕ್ಕೆಲ್ಲ ಒಣಕೊಂಬಿಟ್ರದು. ಅಲ್ಲ ಕಣ, ನೀವ್ ಹೇಳಿದ್ರೆ ತೊಳ್ದಾನು ನೀನು ನಿನ್ನೆನೇ ಹೇಳ್ದೆ, ತೊಳೆದ್ಬಿಟ್ಟು ಅದು ಒಣಗಾಕ್ಬಿಟ್ರಿ ಅಪ್ಪ ಅವ್ನು ತೊಳ್ದಾಕೈತೆ ಅಂದ್ರು.
ಗುಡ್ ಬಾಯ್ ಊಟ ತಿಂತಾ ಇದ್ದಾನೆ.
ತೊಳೆದೇ ಇಲ್ಲ.
ನಾವು ಟಿ ಬಿ ಕ್ರಾಸಿಗೆ ಹೋಗಿ ಬಂದ್ವಲ್ಲ, ಟಿ ಬಿ ಕ್ರಾಸಲ್ಲಿ ತಂದಿದ್ದ ಐಸ್ ಕ್ರೀಮು ಖುಷಿ ಕಾಣಿಸ್ಬಾರ್ದು. ಅದಕ್ಕೆ ಇವಾಗ ಬಚ್ಚಿಕ್ಕಿಟ್ಟಿದ್ದೀನಿ ಅಲ್ಲಿ ಒಂದೊಂದು ಹನಿ ಕೇಕ್ ಹಿಂದೆಗಡೆ ಇಟ್ಟಿದ್ದೀನಿ, ಅದ್ರ ಹಿಂದೆ ಇನ್ನು ಚಿಪ್ಸ್ ಎಲ್ಲ ಬಚ್ಚಿಕ್ಕಿದ್ದೀನಿ ಕಾಣಿಸ್ಬಾರ್ದು ಅವಳಿಗೆ ಅಂತ. ಊಟದ ಟೈಮಲ್ಲಿ ತೆಗಿಬೇಕು ಅದನ್ನೆಲ್ಲ. ಅವಳು ಹೊಟ್ಟೆ ಹಸಿದೆ ಅಂತ ಕೇಳಿದ್ದಕ್ಕೆ ನನ್ನ ಪಾಪ ಮೂಂಗ್ ದಾಲು ಅದೆಲ್ಲ ತಂದಿದ್ರು ಖುಷಿಗಂತ, ಅದನ್ನು ಕೊಟ್ಟಿದ್ದಾರೆ.
ಇವಾಗ ಊಟ, ಫಸ್ಟ್ ಊಟ ಅಪ್ಪದೆ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ರಕ್ಷಿತ್ ಕೊಬ್ಬರಿ ಕಟ್ ಮಾಡಿಕೊಡು ಒಂಚೂರು ಅಂತ ಹೇಳಿದೆ.
ಐಸ್ ಕ್ರೀಮ್ ಎಲ್ಲಿದೆ?
ಚಕ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಇವಾಗ ಎಳ್ಳು ಒಣಗಾಕಿದ್ದೀನಿ.
ಎಲ್ಲಿದೆ ಐಸ್ ಕ್ರೀಮು? ನೋಡ, ಐಸ್ ಕ್ರೀಮ್ ಎಲ್ಲಿದೆ ನೋಡು.
ಸೊ ಸ್ವಲ್ಪ ಟವಲ್ ಗಾಳಿಗೆಲ್ಲ ಬಿದ್ದೋಗ್ಬಿಟ್ಟೈತೆ. ಅಯ್ಯಪ್ಪ, ನನ್ನ ಮಗಳಿಲ್ಲೇ ಮಲ್ಕೊಂಡಿದ್ದೆ. ಎಳ್ಳು ಸ್ವಲ್ಪ ತೊಳೆದು ಒಣಗಾಕಿದ್ದೀನಿ. ಬಿಸಿಲು ಚೆನ್ನಾಗೈತೆ, ಒಣಕೊಳ್ಳುತ್ತೆ ಬೇಗ ಪಟ್ ಪಟ್ ಅಂತ, ಅದಕ್ಕೆ ಒಣಗಾಕಿದ್ದೀನಿ. ಹಾಂ, ಅದು ಕುಕ್ಕರು ವಿಷಲ್ ಹಾಕೋಕ್ಕಾಗಲಿಲ್ಲ ಅಪ್ಪ.
ಆಗ್ಲೇ
ಅದು ಪ್ಯಾನ್ ಇಟ್ಟಿದ್ದೆ, ಪ್ಯಾನಲ್ಲಿ ಅದಾಗಲಿಲ್ಲ.
ಹಾಂ ಹೌದಾ?
ಪ್ಯಾನಲ್ಲಿ ಹಾಗೆ ಹಂಗೆ ಹಿಂಗಿಸ್ದೆ ನೀರು.
ಐಸ್ ಕ್ರೀಮ್ ಇಲ್ಲ, ಖಾಲಿ.
ಐಸ್ ಕ್ರೀಮ್ ಇಲ್ಲ ಬಾ. ಇವಾಗ ಒಂದು ಹೋಳಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮ ಸಿಕ್ತಮ್ಮ, ಚಕ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಆಯಿತು, ಸಾಂಬಾರ್ಗಿಟ್ಟೆ. ಇವಾಗ ಬೀನ್ಸು ಗೆಡ್ಡೆ ಆಲೂಗೆಡ್ಡೆ ಹಾಕಿ ಈ ಕಡೆ ಅನ್ನ ರೆಡಿ ಆಯಿತು. ನನ್ನ ಮಗ ಬಂದು ಇಲ್ಲಿ ಕೊಬ್ಬರಿ ಕಟ್ ಮಾಡಿಕೊಡ್ತಾವನೆ. ನನ್ನ ಮಗಳು ಐಸ್ ಕ್ರೀಮ್ಗೋಸ್ಕರ ಹುಡುಕ್ತಾವಳೆ. ಐಸ್ ಕ್ರೀಮ್ ಇಲ್ಲ ಶಾಮಿ, ಬಾ. ಮಿಸ್ ಮಾಡ್ಕೊತಾ ಇದೀವಿ.
ರೆಡಿ ಮಾಡ್ಕೋತಾ ಇದೀವಿ ಚಕ್ಲಿ ಉಂಡೆ. ಆಮೇಲೆ ಸಿಂಪಲ್ ಆಗಿ ನಮ್ಮ ಸೋಮಣ್ಣಗೆ ಕರ್ಜಿಕಾಯಿ ಇಷ್ಟ ಅಂತೆ, ಅದಕ್ಕೆ ಮಾಡ್ರಿ ಅಂದ್ರು.
ಅದ್ಯಾರು ಕೊಟ್ಟಿದ್ದು?
ಸ್ವಲ್ಪ ಮಾಡೋಣ ಅನ್ಕೊಂಡಿದೀವಿ. ಜಸ್ಟ್ ಚಕ್ಲಿ ಮತ್ತೆ ಎಳ್ಳುಂಡೆ ಮಾತ್ರ ಪ್ಲಾನ್ ಇತ್ತು. ಇವಾಗ ಕರ್ಜಿಕಾಯಿ ಸ್ವಲ್ಪ ಆ್ಯಡ್ ಆಯ್ತು. ಅದಕ್ಕೆ ಇವಾಗ ಏನಂದ್ರೆ ಇದು ಜಾಸ್ತಿ ಟೈಮ್ ಹಿಡಿಯುತ್ತಲ್ಲ, ಇದು ಮುಗಿಸ್ಕೊಂಡು ಆಮೇಲೆ ಅದನ್ನ ಮಾಡೋಣ ಅಂತ. ಕೊಟ್ಬಿಡಿ.
ಕೊಡಿ, ಬಿಚ್ಕೊಡ್ತೀನಿ ಬನ್ನಿ.
ಏಯ್ ಸುಬಕ, ಸೆಂಟ್ರಲ್ಲಿ ಇನ್ನೊಂಚೂರು.
ಹ್ಞೂ ಇವಾಗ ಮಧ್ಯಾಹ್ನದ ಟೈಮ್, ಎಲ್ಲರೂ ಕುತ್ಕೊಂಡು ಊಟ ತಿಂತಾ ಇದ್ದಾರೆ.
ಮನೆ ಕಟ್ಟಕ ಒಬ್ಬಮ್ಮ ಅವಳಲ್ಲ.
ಅನ್ನ ಸಾಂಬಾರ್. ಇನ್ನು ಖುಷಿಲಿ ಕುತ್ಕೊಂಡು ಅಜ್ಜಿ ಜೊತೆ ಖಾಲಿ ತಿಕ್ಸ್ತಾ ಇದ್ದಾಳೆ. ಅಮ್ಮ ಏನು ಮಾಡ್ತಿದ್ಯಾ ನೀನು? ಖಾಲಿ ತಿಕ್ಸ್ತಾ ಇದ್ದಾಳೆ. ಇನ್ನು ನಮ್ಮ ಅಮ್ಮಂದು ಊಟ ಮುಗೀತು. ಧನು ಊಟ ತಿಂತಾ ಇದ್ದಾನೆ, ದೊಡ್ಡಮ್ಮ ಊಟ ತಿಂತಾ ಇದ್ದಾನೆ. ಮಿಲನ್ ದೊಡ್ಡ ಮನುಷ್ಯ ಹತ್ರ ಅಲ್ಲಿ ಕುತ್ಕೊಂಡು ಟೇಬಲ್ ಮೇಲೆ ಊಟ ತಿಂತಾನೆ.
ದೊಡ್ಡ ಮನುಷ್ಯ ತರ ಅಲ್ಲ, ಅಪ್ಪ ಅವರು ಸೋಮ್ ಸೋಮ್ ಮತ್ತೆ ಅವ್ರು ಇಬ್ರು ಅಲ್ಲೇ ಊಟ ಮಾಡ್ತಿದ್ರು. ಮಗ್ನೆ
ನಮ್ಮ ಅಜ್ಜಿ ನನ್ನ ಕರೀತಾರೆ ತಿಕ್ಸೋಕ್ಕೆ.
ಎಷ್ಟು ಮ್ಯಾಟ್ಗಳವೆ ನೋಡ್ಲಾ, ಒಂದು ಎರಡು
ಕೊಬ್ಬರಿ ಕಟ್ ಮಾಡಿ ಕೊಬ್ಬರಿ ಕಟ್ ಮಾಡಿ ಕೈಯೆಲ್ಲ ಸುಸ್ತಾಗೋಗಿದೆ.
ಏಯ್ ನಾಲ್ಕು.
ನಾ ನಮ್ಮ ತಾತ ಒಂದಿ ಸ್ಲೀಪ್ ಮಲ್ಕೊಂಡ್ಬಿಟ್ಟಿದ್ದಾರೆ.
ಹಾ
ನ್ಯಾಪ್ ತೊಗೊತಿದ್ದಾರೆ, ಆಫ್ಟರ್ನೂನ್ ನ್ಯಾಪ್. ಖುಷಿ ತಾತ ಅಲ್ಲಿ ಹೋಗ್ಬಾರ್ದು, ತಾತ ಮನ್ಕೊಂಡಿದ್ದಾರೆ ಬಾ, ಮನ್ಕೊಂಡಿದ್ದಾರೆ ಬಾ ಖುಷಿ ಮಮ್ಮ. ಏನ ಅಡುಗೆ ಚಕ್ಲಿ ಎಲ್ಲ ಕಲ್ಸ್ಕೊಂಡು ಇಟ್ಕೊಂಡಿದ್ದಾರೆ. ಸಾಂಬಾರು ಏನು ಸಾಂಬಾರು ಅಂತ ಗೊತ್ತಿಲ್ಲ. ತರಕಾರಿ ಎಲ್ಲ ಇದೆ, ಬೀನ್ಸು, ಟೊಮೊಟೊ, ಈರುಳ್ಳಿ ಎಲ್ಲ. ಏನು ಸಾಂಬಾರು ಅದು ಹೇಳು? ಏನು? ಹಾಂ, ನುಗ್ಗೆಕಾಯಿ ಸಾಂಬಾರು ಅದು. ನೀನು ತಿಂದಿದ್ದು ನುಗ್ಗೆಕಾಯಿ ಸಾಂಬಾರಾ? ಸೂಪರ್, ನೀನು ಅಲ್ಟ್ರಾ ಲೆಜೆಂಡರಿ ನೀನು. ಅಮ್ಮ ಮಾ ಮಿಲನಿಗೆ ಆ ಸಾಂಬಾರು ಏನು ಅಂದರೆ ನುಗ್ಗೆಕಾಯಿ ಸಾಂಬಾರು ತಾನೇ ತಿಂದಿದ್ದು ಇವಾಗ ಅಂತೆ.
ನುಗ್ಗೆಕಾಯಿ ಹಾಕಿದ್ದೆ ಸ್ವಲ್ಪ, ಅದಕ್ಕೆ ಎರಡು ನುಗ್ಗೆಕಾಯಿ ಹಾಕಿದ್ದೆ.
ಸೊ ಅದೇನು ಸಾಂಬಾರು ಇವಾಗ?
ಬೇಳೆ ಸಾಂಬಾರು ಅನ್ಕೊಳ್ರಿ.
ನುಗ್ಗೆ
ಬೀನ್ಸು, ಬೇಳೆ, ನುಗ್ಗೆಕಾಯಿ, ಆಲೂಗಡ್ಡೆ ಸಾಂಬಾರು.
ಓಕೆ ಓಕೆ ಓಕೆ.
ನಮ್ಮ ಧನು ನಗ ಸ್ಟೈಲ್ ತಿನ್ನಿಲಿ
ಅಲ್ಲ, ಧನು ಧನು ನಗೋದು ಹಿಂಗೆ ಹೇ ಅಂತ, ಮಿಲನ್ ನಗೋದು ಹಂಗಲ್ಲ.
ಅಂತ ಅವನು. ಈ ನನ್ನ ಮಗ ಹಿಂಗೆ ಬಾಡಿ ಹಿಂಗೆ ಬಟರ್ಫ್ಲೈ ಥರ.
ಧನುದು ಧನು ನಕ್ಕಿದ್ರೆ ಒಂದು ಇಲ್ಲಿರೋ ಡಿಂಪಲ್ಸ್ ಬರುತ್ತೆ ನೋಡಿ.
ಹ್ಮ್
ಅಲ್ಲಿ ಧನು ನಗು, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿರೋ ಡಿಂಪಲ್ ಬರುತ್ತೆ. ಮಿಲನ್ ಹೆಂಗ್ ಗೊತ್ತಾ ಇಲ್ಲಿ? ನಮ್ಮ ಅಜ್ಜಿ ಮಾಡ್ತಾರೆ. ಅಜ್ಜಿ ಮಾಡಜ್ಜಿ ಈ ಕಡೆ ಹೆಂಗಜ್ಜಿ ಮಾಡ್ತಾನೆ?
ಮಲ್ಗಿಸಿ ಮಲ್ಗಿಸಿ, ಆಮೇಲಿಂದ ಸ್ವಲ್ಪ ಕರ್ಡ್ ರೈಸ್ ತಿನ್ನಿಸ್ತೀನಿ.
ಈ ಕಡೆ ತಿರುಗಿ ಮಾಡಜ್ಜಿ.
ಏ ನಿಮ್ಮ ಅಜ್ಜಿಗೂ ಡಿಂಪಲ್ ಬೀಳುತ್ತೆ ಒಂದ್ ಕಡೆ,
ಅಯ್ಯೋ, ನನಗೆ ಬರಲ್ಲಪ್ಪ ಮಾಡಕ್ಕ.
ಅಜ್ಜಿ ನಿಮಗೆ ಡಿಂಪಲ್ ಬರುತ್ತಾ? ತೋರ್ಸಿ ತೋರಿಸಿ ಡಿಂಪಲ್ ಮಾಡಿ.
ಒಂದ್ ಕಡೆ ಏನೋ ಬೀಳುತ್ತೆ.
ನನಗೆ ಸ್ಮೈಲ್ ಕೊಡಿ ಅಂತ
ಅವನಿಗೂ ಡಿಂಪಲ್ ಬೀಳುತ್ತೆ.
ಈ ಕಡೆನೂ ಬರುತ್ತೆ, ಈ ಕಡೆನೂ ಬರುತ್ತೆ.
ಮಿಲನಿ ಬೀಳುತ್ತಾ? ಹೌದಾ?
ಸ್ಮೈಲ್ ಕೊಡು.
ಅಣ್ಣ ಸ್ಮೈಲ್ ಕೊಡು. ಏ ಇಲ್ಲಿ ಕೊಡ, ಬೀಳುತ್ತೆ ಅವಳಿಗೂನು ಅವನಿಗೂನು ಅಲ್ಲಿ.
ಆಹಾ ಹಾ
ಏ ಯಾರು ನಿಮ್ಮ ಅಪ್ಪಂದ ಡಿಂಪಲ್, ನಿಮ್ಮ ಅಮ್ಮಂದ? ಯಾರ್ದ ರಮ್ಯಾ? ಯಾರಿಗೆ ಡಿಂಪಲ್ ಬೀಳೋದು?
ಇಬ್ರಿಗೂ ಬಿಡುತ್ತೆ.
ನಿಂಗ್ ಬೀಳುತ್ತಾ, ನಿಮ್ಮ ಮನೆಯವ್ರಿಗೆ ಬೀಳುತ್ತಾ?
ಬೀಳಲ್ವಾ ನಿಂಗೆ?
ಚೂರು ಚೂರು ಇದೆಯಲ್ಲ.
ಚೂರ್ ಚೂರಿದೆ. ಇಲ್ಲ, ಚೂರ್ ಚೂರ್ ಐತೆ.
ಅಲ್ಲಿ ಎಳ್ಳು ಬಿಸಿಲಲ್ಲಿ ಒಣಗಕ್ಕಿಟ್ಟಿದ್ರು ಚಿಕನ್ ಉಂಡಿ ಮಾಡೋಕ್ಕೆ.
ಅದು ಎಳೆಯಪ್ಪ ಈ ಕಡೆ ಹಿಂಗ್ ಸ್ಟ್ರೈಟ್ ಆಗಿ ಮಾಡು, ಬಟ್ಟೆ ಸ್ಟ್ರೈಟ್ ಮಾಡು, ಆ ಕಡೆ ಈ ಕಡೆ ಎಲ್ಲ.
ನೋಡಿದ್ರೆ ಕ್ಲೈಮೇಟು ಫುಲ್ಲು ಮಳೆ ಬರೋ ಥರ ಇದೆ ಇವಾಗ. ಮೋಡ ಫುಲ್ಲು ಮುಚ್ಕೊಂತಿದೆ ಸ್ಕೈನ, ಕಪ್ಪು ಮೋಡ.
ಅದೊಂಚೂರು ಒಣಗೋವರೆಗೂ ಮಳೆ ಬರೋದ್ ಬೇಡ, ಆಮೇಲೆ ಬೇಕಾದ್ರೆ ಹೆಂಗಾರು ಮಳೆ ಬರ್ಲಿ.
ಸಡನ್ನಾಗಿ ಬಂದ್ಬಿಡುತ್ತೆ ಮಳೆ ಇಲ್ಲೆಲ್ಲ, ದುಬು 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 ಅಂತ.
ಅಲ್ಲಿ ಇಷ್ಟೇ ಅಗ್ಲ ಇಷ್ಟೇ ಅಗ್ಲ ಮೋಡ ಇರೋದು ನೋಡು ಒಂಚೂರು.
ನೋಡಿಲ್ಲಿ ಅಲ್ಲಿವರೆಗೂ ಅಷ್ಟೇ ಮೋಡ ಇರೋದು, ಈ ಕಡೆನೂ ಇಲ್ಲ, ಜಾಸ್ತಿ ಸೆಂಟ್ರಲ್ ಮಾತ್ರ ಇದೆ.
ಹಿಂದೆನೂ ಇಲ್ಲ ಮುಂದೆನೂ ಇಲ್ಲ, ಲೈಟ್ ಆಗಿ ಕಾಣ್ತದೆ.
ನಮ್ಮನೆ ಮಾತ್ರ ಕವರ್ ಆಗಿರೋದು ಸ್ಪೆಷಲ್.
ಹಾ, ನಿಮ್ಮನೆ ಮಾತ್ರ, ನಿಮ್ಮನೆ ಬೌಂಡ್ರಿ ಮಾತ್ರ ಕವರ್ ಆಗೋದು.
ಹ್ಞೂ ಯಾ ಅದು ನಾವು ಹಂಗೆ.
ಟೀ ಸ್ಪೆಷಲ್ ಟೀ
ಏನಕ್ಕೆ ಏನಕ್ಕೆ ಕೊಡ್ತೈತೆ ಸ್ಪೆಷಾಲಿಟಿ?
ಅವರೆಕಾಯಿ ಎಸ್ಕಿದ್ಕೆ
ಅವರೇ ಒಂದು ಐವತ್ತು ಅರವತ್ತು ಕೆ ಜಿ ನೆನೆ ಹಾಕ್ಬಿಡ್ತಿದ್ರಂತೆ ಚಾಲೆಂಜ್ ಅವಾಗ.
ನೆನೆ ಹಾಕೋದೇನು, ಎಲ್ಲರೂ ಒಂದು ಹತ್ತು ಜನ ಕುತ್ಕೊಳ್ಳೋವು, ಟೀ ಮಾಡ್ಕೊಡೋರು, ಎರಡೆರಡು ಬಿಸ್ಕಿಟ್ ಕೊಡೋರು, ಒಂದು ಪ್ಯಾಕೆಟು ಗುಡ್ಡೆ ಬಿಸ್ಕಿಟ್ ಕೊಡೋರು.
ಹ್ಞೂ ಟೀ ಮಾಡಿಕೊಡೋರು. ಈ ಥರ ಒಂದು ಕಾಯಿ, ಒಂದು ಪ್ಯಾಕೆಟ್ ಗುಡ್ಡೆ ಬಿಸ್ಕೆಟು. ನೀವು ಆಫೀಸ್ ಕೆಲಸ ಮಾಡಿದ್ಯಾ ಅದು ಹೇಳಿ?
ತಿನ್ನಿರಿ.
Factory
M I I Mysuru electric ನಿಮ್ಮ ಎಮ್ I.
M I E. ಹಾಂ, ಓಕೆ ಓಕೆ. ಮಜ್ಜಿಯಲ್ಲಿ ಕೆಲಸ ಮಾಡಿದ್ದು ಅವ್ರ ಫ್ಯಾಕ್ಟ್ರಿ ಸ್ಟೋರೀಸ್ಗಳು ಹೇಳ್ತಾರೆ. ಈ ಥರ ಕಾಳು ಇಸ್ಕೊಂಡು ಕುತ್ಕೊಂಡ್ರೆ ಆವಾಗ ಇದು ಕೊಡ್ತಿದ್ರಂತೆ, ಚಾಲೆಂಜ್ ಮಾಡ್ಕೊಂಡು ಕೂತ್ಕೊಂಡಿರ್ತಿದ್ರಂತೆ ಎಲ್ಲರೂ. ಅವಾಗ ಯಾರು ಜಾಸ್ತಿ ಸಿಗ್ತಾರೆ ಅವರಿಗೆ ಸ್ಪೆಷಲ್ ಟೀ ವಿತ್ ಗುಡ್ಡೆ ಬಿಸ್ಕೆಟ್ ಕೊಡ್ತಿದ್ರಂತೆ. ಸೊ ಹಂಗೆ ಮಿಲನು ಇವಾಗ ಇತ್ತಿಕ್ಸ್ತಾನೆ, ಗುಡ್ ಬೈ ಆಗಿದೆ ಮಿಲನು ಇತ್ತಿಕ್ಸ್. ಖುಷಿಮಾ ಕ್ರಿಕೆಟ್ ಆಡ್ತಾ ಇದ್ದಾಳೆ with plastic ball and plastic bat. Okay, ಇವಾಗ ಅಮ್ಮ ಒಂದು ಚಕ್ಲಿ ಮಾಡ್ತಾ ಇದ್ದಾರೆ.
ರಮ್ಯಾ, ಅದೀಸ್ಕ ಎಳ್ಳು.
ಚೆನ್ನಾಗಿ ಬರ್ತಿದ್ಯಮ್ಮ ಚಕ್ಲಿ?
ಹಾ, ಬರ್ತದೆ.
ಓಕೆ,
ನೀರು ಟ್ರೈ ಮಾಡಿದ್ಮೇಲೆ ನೋಡ್ಬೇಕು.
ಎಣ್ಣೆ ಬಿಸಿಗಿಟ್ಟಿದ್ದಾರೆ, ಆ ಕಡೆ ಚಕ್ಲಿ ಒತ್ತಾ ಇದ್ದಾರೆ. ಇನ್ನು ದೊಡ್ಡಮ್ಮ ಅಲ್ಲಿ ಕೆಲಸ, ಇನ್ನು ಎಲ್ಲರೂ ಆಚೆ ಆಟ ಆಡ್ತಿದ್ದಾರೆ. ಮಳೆ ಬರೋ ಥರ ಬೇರೆ ಇದೆ. ಓಕೆ, ಇವಾಗ ಮಳೆ ಬರೋಕ್ಕೂ ಸ್ಟಾರ್ಟ್ ಆಯಿತು, ಡ್ರೆಸ್ಸಲ್ಲಿ ಆಗ್ತದೆ. ನಾ ಖುಷಿ, ಮಳೆ ಬಂತು ಮಳೆ ಬಂತು ಅಂತ ಎಲ್ಲರಿಗೂ ಹೇಳ್ಕೊಂಬರ್ತಾ ಇದ್ದಾಳೆ. ಇನ್ನು ಅಮ್ಮ ಇವಾಗ ಸೊ ಗುಡ್ ಮಾರ್ನಿಂಗ್ ಆಯಿತಾ ನಿಮ್ಮದು ಸ್ನ್ಯಾಪ್ ನ್ಯಾಪು ನಿದ್ದೆ?
ನಿದ್ದೆ ಎಲ್ಲ ಬರ್ತದೆ, ಕಾಲು ಹೊಡ್ತಾ.
ಓಕೆ, ನಾ ಚಕ್ಲಿ ಎಣ್ಣೆಗೆ ಹಾಕಿದ್ದಾರೆ. ಆ ಕಡೆ ಓಡಾಡಬಾರ್ದು, ಕಾಳು ಧೂಳು ಏನಾರು ಆದರೆ ಚಕ್ಲಿ ಹೊಡ್ಕೊಳ್ಳುತ್ತೆ ಅಂತ ಆ ಕಡೆ ಯಾರನ್ನೂ ಓಡಾಡೋಕೆ ಬಿಡ್ತಿಲ್ಲ. ನಾ ಈ ಕಡೆ ಮಿಲನಿಗೆ ಕೆಮ್ಮಂತೆ, ಅದಕ್ಕೋಸ್ಕರ ಕಾಫಿನ ಸಿರಪ್ ಕೊಡ್ತಾರೆ. ನೀನು ಎಲ್ಲಿಗೆ ಹೋಗ್ತೀಯಾ? ಇವನೇನೋ ಅಜ್ಜಿ ಮಧ್ಯಾಹ್ನ ಕೊಟ್ಬಿಟ್ರಲ್ಲ ದುಡ್ಡು, ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ, ಅಂಗಡಿಗೆ ಹೋಗಿ ಬರ್ತೀನಿ ಡೈರಿ ಮಿಲ್ಕ್ ತೊಗೊಂಬರ್ತೀನಿ ಅಂತ. ನಾವು ಟಿ ಬಿ ಕ್ರಾಸಿಗೆ ಹೋದಾಗ ಏಳು ವ್ಯಕ್ತಿನೇ ತರ್ತಿದ್ವಿ.
ಒಂದಿದೆ.
ಹಾಂ, ಇವಾಗ ಏನಕ್ಕೆ ತೊಗೊಂಬರ್ಲಿ? ಏನಕ್ಕೆ ಬರಲಿ? ಕೊಡಲ್ಲ. ಹಾಂ, ಹೋಗು, ಬಾಯ್, ಹುಷಾರು. ಕಿಡ್ನಾಪ್ ಮಾಡ್ಕೊಂಡ್ರೆ ಗೊತ್ತಿಲ್ಲ.
ಈಗ ಇನ್ನೂ ಒಣಗಿಲ್ಲ ಬಿಡಮ್ಮ.
ಇನ್ನು ಚಕ್ಲಿ ಅವಾಗಿದ್ದ ಮಾಡ್ತಾನೆ
ನಾಳೆ ಒಣಗ್ಲಾ?
ಅಲ್ಲ, ಈಗ ಒಂದೂವರೆ.
ಇದ್ದಾರೆ.
ಆ,
ತೋರ್ಸಮ್ಮ ಚಕ್ಲಿ ಎಷ್ಟಾಗಿದೆ, ಎಷ್ಟು ಚಕ್ಲಿ ಮಾಡಿದ್ದಾರೆ ನೋಡಿ ಇಲ್ಲಿ. ಆಲ್ಮೋಸ್ಟ್ ಒಂದು ಮಂಡ್ಲಿ ಫುಲ್ಲು. ನಾ ಎಣ್ಣೆ ಅಂತೂ ಸರಿಯಾಗಿ ಕಾಯ್ದಿದೆ. ಎಲ್ಲರಿಗೂ ಕಾಫಿ ಬೇಕಂತೆ. ತಾತ, ನಿಮಗೆ ಕಾಫಿನ ಟೀನಾ?
ಎಲ್ಲಾನು ಮಾಡಿ, ಏನಾರು ಮಾಡಪ್ಪ.
ಕಾಫಿ ಇಲ್ಲ, ಕಾಫಿ.
ನಂಗೆ ಯಾಕೋ ಟೀ ಕುಡಿಬೇಕು ಅನಿಸ್ತೈತೆ.
ದೊಡ್ಡಮ್ಮ ನಿಮಗೂ ಕಾಫಿ?
ಅಮ್ಮ, ನಿಂಗೇನಮ್ಮ?
ಕಾಫಿ ಕಾಫಿ. ಅಮ್ಮ ನಿಂಗೆ ಕಾಫಿನ ಟೀನಮ್ಮ?
ಹಾಂ
ಟೀ ಟೀ ಇವಾಗ ಟೀ ಓಟ್ ಯಾರಿಗೆ ಜಾಸ್ತಿ, ಕಾಫಿ ಓಟ್ ಯಾರಿಗೆ ಜಾಸ್ತಿ ಅದನ್ನ ಮಾಡ್ಬೇಕು, ಓಕೆನಾ?
ಹಾಂ ಸರಿ,
ರಮ್ಯಾ ನಿಂಗೇನೆ
ಕಾಫಿ ಅಷ್ಟೇ, ಮನೆಗೆ ಹೋಗ್ರಿ. ತಾತ ತಾತ ಹಾಂ ಎರಡು, ನಿಮ್ದೊಂದೇ ಇರಿ.
I want coffee.
ಕಾಫಿನ ಟೀನಾ ರೀ?
ಧನು ನೀನು ಕಾಫಿನ ಟೀನಾ?
ಏನು ಬೇಡವಾ?
ಹಾಂ ಮೂರು ಅಮ್ಮ, ಮೂರು.
ಯಾವ ನಿಂತು ಏಯ್ ಕಾಫಿನೇನೋಲೇ?
ಕೇಳಿ ಕೇಳಿ. ಅಜ್ಜಿ ನೀವು, ಅಜ್ಜಿ ನೀವು ಕಾಫಿನ ಟೀನಾ? ಹಾಂ ಸರಿ, ಒಂದೇ ನಿಮ್ಗೆ, ಎರಡೇ ನಿಮ್ಮ ಒಂದೇ ಒಟ್ಟು.
ಸರಿ ಆಯ್ತು, ನಮ್ಮ ಅತ್ತೆ ಸೊಸೆಗೆ ಇಬ್ರಿಗೂ ಟೀ ಗಿಡು ಸೈಡಲ್ಲಿ, ನೀನ್ ಕಾಫಿ ಮಾಡ್ಕೊ.
ಸಿಯುನೋ ನಾವು ಎರಡೆರಡು ರಿಸ್ಕ್ ತೊಗೊಂಡು ಎರಡೆರಡು ಸಲ ಹಾಲಿಡೋಕ್ಕಾಗಲ್ಲ, ಸೊ ಒಂದೇ ಸಲ ಎಲ್ಲರಿಗೂ ಕಾಫಿ ಅಷ್ಟೆ.
ಕತ್ರಿ ಬೇಡ ಖುಷಿ, ಕತ್ರಿ ಹಿಡ್ಕೊಂಡು.
Light light.
Okay, ನಾವು ಬನ್ನಿ ಫ್ರೆಂಡ್ಸ್ ಕಾಫಿ ಮಾಡೋಣ.
ಇವಾಗ ಲಾಸ್ಟ್ ಲಾಸ್ಟ್ ಇನ್ನೇನು ಮುಗೀತು ಇವಾಗ. ಅದಕ್ಕೆ ನಮ್ಮ ರಮ್ಯನ್ ಸರ್ತಿ ಕೊಟ್ಬಿಟ್ಟಿದೀವಿ. ಎಲ್ಲರೂ ಯಾವ ಥರ ಚಕ್ಲಿ ಒತ್ತಿದ್ರೆ ನಮ್ಮ ರಮ್ಯಾ ಹೆಂಗೆ ಗೊತ್ತಾ, ಇವಾಗ ನಾವೆಲ್ಲ ಹಿಂಗೆ ಅಂದರೆ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬರ್ತೀವಿ. ನಮ್ಮ ರಮ್ಯಾ ಉಲ್ಟಾ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಮಧ್ಯಕ್ಕೆ ಬರ್ತಾಳೆ. ಅಂದರೆ ಅವಳಿಗೆ ಅಭ್ಯಾಸ ಇಲ್ಲ ಮಾಡಿ ಚಕ್ಲಿ ತಿಂಡಿಗಳೆಲ್ಲ. ಸೊ ಅದಕ್ಕೋಸ್ಕರ ನನಗೆ ಸೊಂಟ ನೋವು ಬಂತು ಅಂತ ಎದ್ಬಿಟ್ಟೆ. ಅದಕ್ಕೆ ನಮ್ಮ ರಮ್ಯಾ ಏ ಲಾಸ್ಟ್ ನೀನು ಟ್ರೈ ಮಾಡೆ ಅಂದೆ, ಅಷ್ಟಿತ್ತಲ್ಲ ಅಂತ ನಾನು ಎದ್ದು ಬರೋಷ್ಟರಲ್ಲಿ ಆಲೆ ಇಷ್ಟು ಮಾಡ್ತಾವಳೆ. ಅದಕ್ಕೆ ಇದನ್ನ ಸಪ್ರೇಟಾಗಿ ಬೇಯಿಸ್ತೀನಿ ನಾನು. ನಮ್ಮ ರಮ್ಯಂಗೋಸ್ಕರ ಅವಳು ಅಷ್ಟು ಆಸೆಯಿಂದ ಇಷ್ಟಪಟ್ಟು ಏನು ಒತ್ತವಳಲ್ಲ, ಅದಕ್ಕೆ ಅದನ್ನ ಸಪ್ರೇಟಾಗಿ ಬೇಯಿಸೋಣ ಅಂತ. ಸೊ ಇಲ್ಲೊಂದು ಸ್ವಲ್ಪ ಇಲ್ಲಿ ಡ್ರೈ ಆದಮೇಲೆ ಒಣ ಏನು ತಣ್ಣಗಾದ್ಮೇಲೆ ಹಾಕೋಣ ಅಂತ. ಸ್ವಲ್ಪ ಪುಡಿ ಪುಡಿ ಆಯಿತು, ಸ್ವಲ್ಪ ಲೈಟಾಗಿ, ಯಾಕಂದರೆ ಎಣ್ಣೆ ಕಮ್ಮಿ ಆಗೈತೆ ಅದಕ್ಕೋಸ್ಕರ. ಸೊ ಪುಡಿಯಾಗಿರೋ ಸ್ವಲ್ಪ ಇಲ್ಲಿಡ್ತಾ ಇದೀವಿ ಮಕ್ಕಳು ಮರಿಗೆಲ್ಲ ತಿನ್ನೋಕೊಡೋಣ ಅಂತ. ಚೆನ್ನಾಗಿರೋದನ್ನೆಲ್ಲ ಈ ಕಡೆ ಹಿಂಗೆ ಹಾಕಿಡ್ತಾ ಇದೀವಿ ಬಾಕ್ಸ್ಗೆ. ನಾನು ಒಂದು ಮೂರು ಕೆ ಜಿ ಕಲಿಸ್ಬಿಟ್ಟಿದ್ದೆ ಅನಿಸುತ್ತೆ, ಸಿಕ್ಕಾಪಟ್ಟೆ ಟೈಮ್ ಆಗೋಯ್ತು. ಎಷ್ಟು ಎರಡೂವರೆಗ ರಮ್ಯ ಕೂತಿದ್ದು, ಮೂರು ಗಂಟೆಗ? ಎರಡೂವರೆ ಎರಡೂವರೆ ಕೂತಿದ್ದು. ಇವಾಗ ಈ ಕಡೆ ಬಂದು ನನ್ನ ಮಗ ಕಾಫಿ ಮಾಡ್ತಾವನೆ.
ಅಮ್ಮ ಅಜ್ಜಿ ಏನೋ ಇಲ್ಲೇ ಕಾಫಿ ಪೌಡರ್ ಐತೆ ಅಂತಾರೆ ಇಲ್ಲಿ.
ಇಲ್ಲಿ ಏ ಬಾಕ್ಸಲ್ಲಿ ಇತ್ತು, ಇಲ್ಲಿ ಯಾವ್ದೋ ಬಾಕ್ಸು
ಅದು ಬರೀ ನಾಲ್ಕೇ ಇತ್ತಮ್ಮ, ಮಿಕ್ಕಿದಲ್ಲಿ ತಾತ ತಂದಿಲ್ಲ.
ಅಲ್ಲಿ ಮೇಲೆ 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 ಅಲ್ಲಿ.
ಇದಾ ಇದಾ
ಹಾಂ ನೋಡ್ಕೊ, ಸ್ಮೆಲ್ ಮಾಡು.
ಅದೇ ಮೇಲ್ಗಡೆ.
ಅದೇ ಅದೇ ಓಕೆ.
ಇದು normal filter coffee powder,
ಇನ್ನು ಹಾಂ
filter coffee powder ಬೇಡ ಅಮ್ಮ, ಅಷ್ಟ ಹಾಕಿದ್ದು.
ಇದೇ ಮಾಡೋ ಚೆನ್ನಾಗಿರುತ್ತೆ ರಕ್ಷಿತ್. ಅದು ಬೇಡ, ನಾ ಅದೊಬ್ಬನೇ ನೀನು ಒಬ್ಬನಿಗೆ ಮಾಡ್ಕೊ ಸಾಕು ಬಿಡು ರಮ್ಯ, ಸಾಕು ರಮ್ಯಾಕ. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ ಹಾಂ ಸೈಡ್ ಮಾಡಿ ಆಮೇಲೆ ಮಧ್ಯಕ್ಕೆ ಬರೋದು ನಮ್ಮ ರಮ್ಯಕ್ಕ. ಯಪ್ಪ ನಮ್ಮ ಹುಡುಗಿ ಒಳ್ಳೆ ಹುಡುಗಿ. ಏನು ಗುಡ್ ಟ್ರೈ ಟ್ರೈ ಮಾಡಿದ್ಯಲ್ಲ, ಸೂಪರ್. ಅದು ಮಾಡಿರಲ್ಲ, ಇವಾಗ ಟ್ರೈನಿಂಗ್ ತಗೊಂಡು ಇಷ್ಟು ಬರ್ತಾ ಇರೋದು. ಅದಕ್ಕೂ ಮುಂಚೆ ಈ ಟ್ರೈನಿಂಗು ಇರಲಿಲ್ಲ ಏನಿಲ್ಲ. ಅವಾಗ ನೀವೆಲ್ಲ ನೋಡಿದ್ರೆ ನಗ್ ನಗಾಡ್ಬಿಡಿರಿ. ಅವಳೇ ನೋಡೋಕ್ಕಾಗ್ದಲೆ ವಾಪಸ್ ಎತ್ತೆತ್ತದ್ರಲ್ಲಿ ಹಾಕ್ಬಿಟ್ಲು. ಈ ಕಡೆ ನಮ್ಮ ಪಾರ್ವತಮ್ಮ ಬಂದು ಇತ್ಕವ್ರೆ ಕಾಳು ಇತ್ಕಿಸ್ತಾವ್ರೆ. ಅವ್ರ ಕೆಲಸ ಇನ್ನೂ ಮುಗ್ದಿಲ್ಲ ಪಾಪ, ಅವರು ಬ್ಯುಸಿ ಆಗ್ಬಿಟ್ಟವ್ರೆ. ಇನ್ನು ಮಕ್ಳು ಮರಿ ಎಲ್ಲ ಆಟ ಆಡ್ತಾವ್ರೆ. ಈಗ ಇದು ಆಗಿದ ತಕ್ಷಣ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾವು ಚಕ್ಲಿ ಕರ್ಜಿಕಾಯಿ ಚಕ್ಲಿ ಅಂತೀವಿ ಸಾರಿ ಚಿಕನ್ ಉಂಡೆ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ. ಸಾಕು ಬಿಡು ರಮ್ಯಾ, ಅದು ಒಂದೊಬ್ಬೆ ಆಗೋ ಥರ ಮಾಡು ನೀನು ರುಬ್ಬಿ ಮಾಡಿರೋದು ಒತ್ತಿರೋದು. ಆಮೇಲೆ ಇನ್ನೊಂದು ಒಬ್ಬೆ ನಾನು ನೀಟಾಗಿ ಇದು ಮಾಡಿಬಿಡ್ತೀನಿ. ಇದಾಗಿದೆ.
ಹಾಂ, ಸೂಪರ್. ಅಪ್ಪ ಕಾರ್ ತರ್ತಾರೆ. ಚಪ್ಪಲ್ ಹಾಕೋ ಬಾ, ಚಪ್ಪಲ್ ಹಾಕೊಂಡು ಹೋಗ್ಬಾ, ಚಪ್ಪಲ್
ಇವಾಗ ಪಪ್ಪ ಧನು ಮತ್ತು ಮಿಲನ್ ಎಲ್ಲ ದೇವಸ್ಥಾನಕ್ಕೆ ಹೊರಟಿದ್ದಾರೆ ಖುಷಿ ಜೊತೆ.
ನಿಧಾನ.
ಇನ್ನು ಖುಷಿ ಚಪ್ಪಲ್ ಹಾಕೊಳ್ಳೋದಕ್ಕೆ ಹಠ ಮಾಡ್ತಾ ಇದ್ದಾಳೆ. ಚಪ್ಪಲ್ ಬೇಡ, ಅವಳು ತೆಗ್ದು ಚಪ್ಪಲ್ನ ಆಚೆ ಎಸ್ಬಿಟ್ಟಿದ್ಲು. ಸೊ ಮಳೆ ಬಂತಲ್ಲ, ನೆಂದೋಗ್ಬಿಟ್ಟಿದೆ, ಅದಕ್ಕೆ ಚಪ್ಪಲ್ ಹಾಕೊಳ್ಳಲ್ಲ ಅಂತ ಹಠ ಮಾಡ್ತಾಳೆ. ಇನ್ನು ಇವಾಗ ಚಕ್ಲಿ ಆಯಿತು ತಿಂಡಿ ಅಂತ.
ಇರು, ಅಪ್ಪ ಬರ್ಲಿ.
ಅಮ್ಮ ಬೇರೆ ಇನ್ನೇನೇನು ತಿಂಡಿ ಮಾಡ್ಬೇಕು ಇವಾಗ?
ಕರೆಂಟ್ ಇಲ್ಲ, ಚಿಕ್ಕಿನ ಉಂಡೆ ಮಾಡಬೇಕು.
ಆಮೇಲೆ ಆಮೇಲೆ
ಕರ್ಜಿಕಾಯಿ ಅಷ್ಟೇ.
ಕರ್ಜಿಕಾಯಿ ಅಷ್ಟೆ. ಓಕೆ, ಬಾಯ್ ಖುಷಿ ಮಮ್ಮ, ಟಾಟಾ.
ಬಾಯ್ ಮುದ್ದು, ಬಾಯ್. ನೀನು ಬರೋ
ಇನ್ನು ಅಮ್ಮ ಬರ್ತಾ ಇಲ್ಲ ಅಂತ ಖುಷಿ ಹೇಳ್ತಾಳೆ.
ಕಾಟಿ ಮುಚ್ಚಿಗೆ ಬಟ್ಟೆ ಬಳಕಂತಾನೆ. ಬಾಯ್ ಬಾಯ್
Okay, bye bye
ಬಾಯ್ ಮುದ್ದು,
bye Khushi, bye Khushi, bye ತಾತ.
ಬಾಯ್ ತಾತ.
ಈಗ ನಮ್ಮ ತಾತ ಮನೆ ಸೀಬೆಕಾಯಿ ಮರಕ್ಕೆ ಬಂದಿದ್ವಿ. ಇನ್ನು ನಮ್ಮ ನಾನು ಮಿಸ್ ಮಾಡ್ಕೊಂಡಿದ್ದೆ ಅಂದರೆ ಸೀಬೆಕಾಯಿ ಮರ ಅಲ್ಲಿ ಮಮ್ಮಾಜಿ ಮನೇಲಿತ್ತು ಭದ್ರಾವತಿಲಿ. ಅಲ್ಲಿ ನಾನೇ ಅದೇ ಸೀಬೆಕಾಯಿ ಮರ ನಾನೇ ಕಡ್ದು ಹಾಕಿದ್ದು ಮನೆ ಕಟ್ಸೋ ಟೈಮಲ್ಲಿ. ಇವಾಗ ಇಲ್ಲಿ ಸೀಬೆಕಾಯಿ ಮರ ಇದೆ ಸೇಮು ನಮ್ಮ ತಾತ ಮನೇಲಿ ನಾಗಮಂಗ್ಲ. ಇವಾಗೆಲ್ಲ ಹಣ್ಣಾಗಿರೋ ಸೀಬೆಕಾಯಿನೆಲ್ಲ ಕಿತ್ತಿಟ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದೆಲ್ಲ ಅಲ್ಲಿರೋದೆಲ್ಲ ಕಾಯಿ ಇದೆ. ಆದ್ದರಿಂದ ಇನ್ನು ಇಲ್ಲಿ ಮಿನಿ ಗಾರ್ಡನ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಏನೇನು ಬೇಕು ಏನೇನು ಬೇಕು ಎಲ್ಲ ಇಲ್ಲ ಇದೆ. ಹೂವು, ಹಣ್ಣು, ಪಪ್ಪಾಯ ಗಿಡನೂ ಇತ್ತು. ಪಪ್ಪಾಯ ಗಿಡ ಎಲ್ಲೋಯ್ತೋ ಗೊತ್ತಿಲ್ಲ, ಎಷ್ಟೊಂದು ದಿವಸ ಆಯಿತು ನಾನು ಬಂದು ಕೂಡ. ಪಪ್ ಆಮೇಲೆ ಪಪ್ಪಾಯ ಗಿಡ ಇತ್ತಲ್ಲ ಎಲ್ಲಿ? ಪಪ್ಪಾಯ ಗಿಡ ಪಪ್ಪಾಯ ಗಿಡ ಎಲ್ಲೋಯ್ತೋ ಗೊತ್ತಿಲ್ಲ. ಪಪ್ಪಾಯ ಗಿಡ ಇತ್ತಲ್ಲ ಎಲ್ಲಿ? ಇಲ್ಲಿ ಪಪ್ಪಾಯ ಗಿಡ ಇತ್ತಲ್ಲ ಎಲ್ಲಿ ದೊಡಮ್ಮ? ಪಪ್ಪಾಯ ಗಿಡ ಪಪ್ಪಾಯ ಗಿಡ. ಮತ್ತೆ ಖುಷಿ ಸೈಕಲ್ ಇಲ್ಲಿಗೆ ತಂದುಬಿಟ್ಟಿದ್ದಾರೆ ನೋಡಿ, ಇಲ್ಲಿದೆ. ಇನ್ನು ನಿಮ್ಮ ಚಾನಲ್ ಓನರು ಇಲ್ಲಿ ಇಲ್ಲಿ ಮುನ್ಸ್ಕೊಂಡಿದ್ದಾರೆ ನಮ್ಮ ಮೇಲೆ. ನೋಡಿ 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 ನೋಡಿ, ಮಾತಾಡಲ್ಲ ಅದೇ ಬಿಡಿ, ನಮಗೆ ಏನಕ್ಕೆ ಹೋಗಿ ಫ್ರೆಂಡ್ಸ್. ನಮ್ಮ ಅಜ್ಜಿ ಮಲ್ಕೊಂಡಿದ್ದಾರೆ. ತಾತ ನೀರು ಬಿಟ್ಬಿಟ್ಟು ಬನ್ನಿ ಅಂದಿದ್ದು. ಇವಾಗ ಚಿಕನ್ ಉಂಡೆಗೆ ರೆಡಿ ಮಾಡ್ಕೊತಿದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ ಫಸ್ಟ್ ಟೈಮ್ ನಮ್ಮ ಚಿಕನ್ ಉಂಡೆ ಮಾಡ್ತಾ ಇರೋದು. ಅಜ್ಜಿ ಹತ್ರ ರೆಸಿಪಿ ಕೇಳ್ಕೊಂಡು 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 ಮಾಡ್ತಾ ಇದ್ದಾರೆ. ಇವಾಗ ಏನಮ್ಮ ರುಬ್ಕೊಂತಿರೋದು? ಏನ್ ರುಬ್ತಿರೋದು? ಮಾತಾಡಮ್ಮ. ಆಯ್ತು ಸರಿ, ತಪ್ಪಾಯ್ತು. ಏನೋ ರುಬ್ತಾ ಇದ್ದಾರೆ ಫ್ರೆಂಡ್ಸ್ ಅಷ್ಟೇ, ಓಕೆನಾ. ಇಲ್ಲಿ ಈ ಕಡೆ ಎಲ್ಲ ಎಳ್ಳು ರುಬ್ಕೊಂಡು ಇಟ್ಕೊಂಡಿದ್ದಾರೆ, ಆ ಕಡೆ ಬಾಂಡ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ದೊಡ್ಡಮ್ಮ ಬೆಲ್ಲನ ಜಜ್ಕೊಂತ ಇದ್ದಾರೆ. ನಮ್ಮ ಮಿಲನು ದನು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ರು. ನಮ್ ತಾತ ಹಾಲ್ ತರ್ಬೇಕಾಗಿತ್ತು, ಹಾಗೆ ಪಾಪ ಆಚೆ ಹೋಗಿದ್ರು, ಹಾಲ್ ತರಕ್ ಹಂಗೆ ಹೇಳ್ತಾರೆ ತಾತ ಫೋನ್ ಮಾಡಿ. ಇನ್ನ ನಮ್ಮ ಅಜ್ಜಿ ಕುತ್ಕೊಂಡು ಪುದೀನ ಬಿಡಿಸ್ತವ್ರೆ. ಪುದೀನ ಬಿಡಿಸ್ತಾ ಇದ್ದೀರಾ?
ಊರಿಗೆ ಒಬ್ಬರೇ ಬರ್ತಾ ಇದೆಯಮ್ಮ?
ಇನ್ನ ಖುಷಿ ಮೈಲಿ ಮಾತಾಡು. ಹಲೋ ಹಲೋ ಮಾಡು.
ಇಲ್ಲ.
Love you.
ಇವಾಗ ಎಲ್ಲಿದ್ದೀರಾ?
ಏನಾರು ಹೇಳ್ಬೇಕಾದ್ರೆ ನನ್ನ ಕಿವಿಲಿ ಹೇಳಿ. ಕಿವಿಲಿ ಹೇಳಮ್ಮ.
ನಂಗೆ ತಲೆ ತಿನ್ಬಾರ್ದು ಇವಾಗ, ನಂಗೆ ಕೆಲಸ ಇದೆ, ಕೆಲಸ ಕೆಲ್ ರಮ್ಯಾ ಅದ್ ಮಾಡ್ಬಿಟ್ಟು ಮೈದಾ ಹಿಟ್ಟು ಕಲಿಸ್ಬಾ.
ಮಾ ಕಿವಿಲಿ ಹೇಳಮ್ಮ ಏನಾರು. ಇಲ್ಲಿ ನೋಡಮ್ಮ, ಇಲ್ಲಿ ಏನಾರು ಹೇಳೋದ್ರೆ
ತಗೋ ಮಗನೇ. ಫ್ರೆಂಡ್ಸ್ ಲಾಸ್ಟ್ ಉಂಡೆ ಅಂಡ್ ಇದು ನನ್ನ ಫೇವ್ರೆಟ್ ಫ್ರೆಂಡ್ಸ್.
ಲಾಸ್ಟ್
ನಿಖಿತಾ ಯಾರು ನಮ್ಮ ನಮ್ಮ ರಿಲೇಷನಲ್ಲಿ ಅಮ್ಮನ ಮನೆ ಕಡೆ ಆಗಲಿ, ಭದ್ರಾವತಿಲಾಗಲಿ, ರಂಗಿನಳ್ಳಿಲಾಗಲಿ, ಇಲ್ಲ ಅಂತಂದರೆ ಇಲ್ಲಿ ನಾಗಮಂಗ್ಲದಲ್ಲಾಗಲಿ ಚಿಕ್ಕಿನ ಉಂಡೆ ಇಷ್ಟೊಂದು ಮಾಡ್ತವ್ರೆ ಅಂತಂದರೆ ಆಯಿತಾ, ನನ್ನ ನೆನಪಿಸ್ಕೊಂಡೆ ಎಲ್ಲರೂ ಇಷ್ಟೊಂದು ಮಾಡೋದು. Because ನನಗೆ ತುಂಬಾ ಇಷ್ಟ ಚಿಕ್ಕಿನ ಉಂಡೆ ಅಂತಂದರೆ. ದಿನಕ್ಕೆ ಮೂರು ನಾಲ್ಕು ಐದು ಹಂಗೆ ಎಲ್ಲ ಕಲೆ ಉಂಡಿದ್ದೀನಿ. ನಮ್ಮ ಮಮ್ಮಿನೂ ಅಷ್ಟೇ, ನನ್ನ ಮಗಳು ಬರ್ತಾಳೆ ಅಂತ ಚಿಕನ್ ಉಂಡೆ ಮಾಡೋರು. ನಮ್ಮ ಪಾರ್ವತಮ್ಮನೂ ಅಷ್ಟೇ, ನಮ್ಮ ನಳ್ಳಿಗೆ ಇಷ್ಟ ಚಿಕನ್ ಉಂಡೆ ಅಂತ ಮಾಡ್ತಾರೆ. ಸೊ ಇವಾಗ ಒಂದು ಕೆ ಜಿ ಎಳ್ಳು ಹಾಕಿ ಇಷ್ಟು ಮಾಡಿದ್ವಿ ನೋಡಿ. ಒಳ್ಳೆ ಕರಿ ಲಡ್ಡು ಕಟ್ದಂಗೆ ನೀಟಾಗಿ ಹದವಾಗಿ ನೋಡಿ.
ಆ್ಯಪಲ್ ಕೇಕ್ ತಿಂದಿದ್ದೀರಾ? ಆ್ಯಪಲ್ ಕೇಕ್ ಇದ್ದಂಗೆ ನೋಡ್ದಂಗೆ ಇದೆ ಅದು.
ಹ್ಞೂ ಹಾಗೆ ನೀಟಾಗಿ ಕಟ್ಟಿದ್ದೀನಿ, ಸಖತ್ತಾಗಿ ಬಂದೈತೆ, ಸಿಕ್ಕಾಪಟ್ಟೆ ಚೆನ್ನಾಗಿ. ಹೆಂಗಿದೆ ಮಗನೇ? ತಿನ್ಕೊಂಬಿಟ್ಟಾಗ್ಲೇ. ಅಯ್ಯೋ ನನ್ನ ಮಗನೇ, ಸೂಪರಾಗಿದೆ.
ಇನ್ನು ಊಟ ಊಟ ಊಟ
ಅಡುಗೆ ಮಾಡ್ಬೇಕು ಇವಾಗ. ಮಧ್ಯಾಹ್ನ ಬೇಳೆ ಸಾರು, ಬೀನ್ಸು, ಆಲೂಗೆ ಆಲೂಗಡ್ಡೆ ನುಗ್ಗೆಕಾಯಿ ಹಾಕಿ ಮಾಡಿದ್ವಿ. ಇವಾಗ ಬಸ್ಸಾರು ತಿನ್ಬೇಕು. ನಮ್ಮ ಪಾಪ ಪಾರ್ವತಮ್ಮ ಹೇಳ್ತಾ ಇರ್ತೀನಲ್ಲ, ನಾನು ಮಾಡೋ ಬಸ್ಸಾರು ಅಂದರೆ ಇಷ್ಟ. ಅದಕ್ಕೆ ಇವಾಗ ಸಬಸಿಗೆ ಸೊಪ್ಪು ಹಾಕಿ, ಹೆಸ್ರು ಕಾಳು ಬೇಳೆ ಹಾಕಿ ಪಲ್ಯ ಮಾಡಿ ಉಪ್ಸಾರು ಮಾಡಿಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ಗೊತ್ತಿಲ್ಲ ಇದು ಮುಗಿಯೋಷ್ಟರಲ್ಲಿ ಎಷ್ಟೊತ್ತು ಆಗ್ಬೋದು ಟೈಮ್ ಅಂತ ಗೊತ್ತಿಲ್ಲ. ಸೊ ಮೇ ಬಿ ಅಂದರೆ ಪಟ್ ಪಟ್ ಅಂತ ಮಾಡ್ಬೇಕು ಇವಾಗ. ಓಕೆ ಆಯಿತು ಇವಾಗ ಕೆಲಸ. ಇದು ಮಿಲನ್ ಪಾಲು ದನ್ನು ಕೊಟ್ಟಾಯಿತು. ಲಾಸ್ಟ್ ಉಂಡೆ ಅಲ್ವಾ, ನಾವು ಟೇಸ್ಟ್ ಮಾಡೋಣ ಅಂತೇಳಿ ಕೊಟ್ವಿ. ಅದು ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಹ್ಯಾಂಡ್ ವಾಶ್ ಮಾಡ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಫ್ರೈ ಮಾಡಿ ಇದು ಚಿಕನ್ ಉಂಡೆ ಅಲ್ಲಿಗೆ ಹಾಕಬೇಕು, ಡಿಪ್ ಮಾಡಬೇಕು. ಅದಕ್ಕೋಸ್ಕರ ಫ್ರೆಂಡ್ಸ್ ತಗೊಳ್ಳೋದನ್ನು ಮಿಲನ್.
ಓಕೆ ಫ್ರೆಂಡ್ಸ್, ಇವಾಗ ಚಿಕನ್ ಉಂಡೆ ಮಾಡಿದಾಯಿತು. ಇವಾಗ ಇದಕ್ಕೆ ನಂತರ ಆಯಿತು, ಇದು ಮರೆತೋಗ್ಬಿಟ್ಟೆ. ಹಾಂ, ಕರ್ ಕರ್ಜಿನ ಖರ್ಜೂರಮ್ಮ, ಖರ್ಜೂರ ಅಂತ, ಖರ್ಜೂರ ಕರ್ಜಿಕಾಯಿಗೆ ಕರ್ಜಿಕಾಯಿ ಮಾಡ್ಕೊತಿದ್ದಾರೆ.
ಕರ್ಜಿಕಾಯಿಗೆ ಕರ್ಜಿಕಾಯಿ ಮಾಡ್ಕೊತಾ ಇದ್ದಾರೆ.
ಕರ್ಜಿಕಾಯಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಓಕೆ, ಅಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದಾರೆ. ಇಲ್ಲಿ ನಮ್ಮಮ್ಮ ಮೈದಾ ಹಿಟ್ಟನ್ನ ಚಪಾತಿ ಥರ ಮಾಡ್ಕೊಂಡು ಅದರೊಳಗಡೆ ಸ್ಟಫಿಂಗ್ಸ್ ಮಾಡಿ ಎಣ್ಣೆಗೆ ಬಿಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕರ್ಜಿಕಾಯಿ ಎಣ್ಣೆ ಒಳಗಡೆ ಬಿಟ್ಟರೆ ರೆಡಿ. ಓಕೆನಾ? ಎಲ್ಲರಿಗೂ ಅಡುಗೆ ರೆಡಿ. ಇವಾಗ ಮುದ್ದೆ ಮಾಡಿದ್ದಾರೆ, ಪ್ಲಸ್ ಪಲ್ಯ, ಸೊಪ್ಪಿನ ಪಲ್ಯ. ಇದು ಮಧ್ಯಾಹ್ನದ ಸಾರು. ಇದೆಲ್ಲಿ ದೊಡಮ್ಮ ಇವಾಗ ಮಾಡಿ ಸಾರು? ಹಾಂ, ಇಲ್ಲಿ ನನ್ನ ನಮ್ಮಮ್ಮ ಎಲ್ಲರಿಗೂ ಊಟ ಬಡಿಸ್ತಾ ಇದ್ದಾರೆ. ಇನ್ನು ಅಲ್ಲಿ ಮುಗೀತು, ಕರ್ಜಿಕಾಯಿ ಎಲ್ಲ ಮಾಡಿದ್ರು. ಇಲ್ಲ, ಎಣ್ಣೆಗೆ ಹಾಕಿಲ್ಲ ಅದು ಇನ್ನು. ಇವಾಗ ಸದ್ಯಕ್ಕೆಲ್ಲ ಊಟ ಮಾಡ್ಕೊಳ್ಳೋಣ ಅಂತ ಖುಷಿ ರಚ್ಚೆ ಹಿಡಿದ್ಲು ಅಂತ ಇವಾಗ ಎಲ್ಲರಿಗೂ ಊಟ ಬಡಿಸ್ಕೊಡ್ತಾ ಇದ್ದಾರೆ. ಪಟ ಪಟ ಅಂತ ಎಲ್ಲರೂ ಊಟ ಮಾಡುವ.